ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಈಗ ಹೊಸದು ಒಂದು ಕಾಮಿಡಿ ಕಿಲಾಡಿ ನಾನು ಬಿಡ್ತಾ ಇದ್ದೀನಿ. ಇಡುವೆ ನೋಡಿ, ಪೂರ್ತಿ ಪೂರ್ತಿ ಇಡುವೆ ನೋಡಿ. ಸದ್ಯಕ್ಕೆ ಮುಂದಿನ ಇಡುವೆದಲ್ಲಿ ಕಾಮಿಡಿ ಬರ್ತಾ ಇದೆ. ಈಗೊಂದು ಗುಡ್ ನ್ಯೂಸ್.
ಅಲ್ಲಲ್ಲ.
ಏನಪ್ಪ ಅಂದರೆ, ಈಗ ಒಂದೇ ಒಬ್ಬರು ಹೇಳಿದ್ದರು ಹುಡುಗಿ ಹುಡ್ಕ್ಯಾಡ್ರಿ ಅಂತೇಳಿ. ಹುಡ್ಕ್ಯಾಡಿ ಬಂದೆ. ನೋಡೋಣ ಮುಂದಿನ ಕತೆ. ಕೇಳಿಕೊಂಡು ಮಾತಾಡ್ಕೊಂಡು ಬಂದೆ. ನೋಡೋಣ ಮುಂದಿನ ಕತೆ. ಅವ್ರ ಫೋನ್ ಬರೋ ತನಕ ವೇಟ್ ಮಾಡಮ್ಮ ಅಷ್ಟೇ. ಓಕೆ, ಬಂದ್ ಮಾಡು. ಫೋನ್ ಬಂತಲ್ಲ, ಯಾರ್ದು? ಹಲೋ, ಯಾರು? ನೀವಾ? ಹಾಂ, ಅದೇ ಹುಡುಗಿಗೆ ಹುಡ್ಕ್ಯಾಡಿದ್ದೀನಿ ರೀ. ಓಕೆ ಅಂದಾರ. ಮತ್ತು ಆದರೆ ಹುಡುಗ ಬೆಳಗಿರ್ಬೇಕಂತಂತ ಇದ್ದಾರೆ ನೋಡಿ ಅವರು. ಹುಡುಗಿ ಓಕೆ, ಹುಡುಗ ಬೆಳಗಿರ್ಬೇಕಂತಂತ ಇದ್ದಾರೆ. ಹೌದಾ? ಬೆಳಗಿಲ್ಲ, ಕರಗಿದ್ದಾನ? ಹಂಗಿದ್ರೆ ನಿಮ್ಮ ಹುಡುಗ ಅಲ್ಲೇ.
ನಿನ್ಗೆ ಒಳ್ಳೇದ್ ಮಾಡ್ತದ.